ನಮಸ್ಕಾರ ಎಲ್ರಿಗೂ. ಸೌಹಾರ್ದಯುತವಾಗಿ ಜೀವನ ನಡೆಸಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಹಿಂದೂಗಳಿಗೆ ಭಾಳ ಪ್ರಾಮುಖ್ಯವಾಗಿರ್ತಕ್ಕಂಥ ಹಬ್ಬ ಯುಗಾದಿ, ಮುಸ್ಲಿಮ್ಸ್ ಬಂಧುಗಳಿಗೆ ಭಾಳ ಪ್ರಾಮುಖ್ಯವಾಗಿರ್ತಕ್ಕಂಥ ಹಬ್ಬ ರಂಜಾನ್. ಎರಡೂ ಕೂಡ ಹಿಂದೆ ಮುಂದೆ ಬಂದಿರತಕ್ಕಂಥ ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಹಿಂದೂ ಮುಸ್ಲಿಮ್ಸ್ ಒಟ್ಟಾಗಿ ಎಲ್ಲ ಹಬ್ಬಗಳನ್ನ ಆಚರಣೆ ಮಾಡೋದ್ರ ಮೂಲಕ ಶಾಂತಿ, ಸೌಹಾರ್ದತೆ, ಸ್ನೇಹ ಮತ್ತು ಸೋದರತ್ವ ಇವುಗಳನ್ನು ಮೆರೀತಕ್ಕಂಥ ಭಾಳ ಒಳ್ಳೆಯ ಸಂದರ್ಭ ನಮಗಿವತ್ತು ಇರೋದರಿಂದ ನಾವೆಲ್ಲರೂ ಕೂಡ ಈ ಹಬ್ಬಗಳಲ್ಲಿ ಸಂಪೂರ್ಣ ಭಾಗಿಯಾಗೋದ್ರ ಮೂಲಕ
ಬೇವು
ಸೋದರತ್ವವನ್ನು ಮತ್ತು
ಬೇವು ಬೆಲ್ಲ.
ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡೋಣ. ಮತ್ತು ಬೇವು ಬೆಲ್ಲ ಹೇಗೆ ಸುಖ ದುಃಖನ ಸೂಚನೆ ಮಾಡುತ್ತೆ, ಏನೇ ಬಂದರೂ ಕೂಡ ನಾವೆಲ್ಲರೂ ಸುಖ ಬಂದರೂ ಕೂಡ ಹಿಗ್ಗದೇನೆ, ಕಷ್ಟ ಬಂದರೂ ಕುಗ್ದೇನೆ, ಜೀವನದಲ್ಲಿ ಎಲ್ಲವನ್ನೂ ಕೂಡ ಮೆಟ್ಟಿ ನಿಂತು ಸಾಧನೆ ಮಾಡ್ತೀವಿ ಅಂತಕ್ಕಂಥದ್ದೇ ಈ ಹಬ್ಬದ ಒಂದು ಪ್ರತೀಕ. ಹಾಗಾಗಿ ನಾವೆಲ್ಲರೂ ಕೂಡ ಈ ಹಬ್ಬವನ್ನು ಅತ್ಯಂತ ಆತ್ಮೀಯತೆಯಿಂದ, ಹೊಸ ವರ್ಷ ಅಂತ ನಾವು ಹೇಳ್ತೇವೆ, ಈ ಹೊಸ ವರ್ಷವನ್ನು ಅತ್ಯಂತ ಆತ್ಮೀಯತೆಯಿಂದ ನಾವು ಸ್ವಾಗತಿಸಿ ನಮ್ಮೆಲ್ಲರ ಬದುಕಿನಲ್ಲೂ ಕೂಡ ಪರಮಾತ್ಮ ಹೊಸ ಬೆಳಕನ್ನು ನೀಡಲಿ, ಹೊಸ ದಿಕ್ಕಿನ ನಮ್ಮೆಲ್ಲರೂ ಕೂಡ ಕರ್ಕೊಂಡು ಹೋಗಲಿ ಅಂತೇಳಿ ಸರ್ವರಲ್ಲಿ ಕೂಡ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಹಿಂದೂಗಳಿಗೂ ಮತ್ತು ಮುಸ್ಲಿಮ್ಸ್ಗೂ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡ್ತೇನೆ.